ಆತ್ಮೀಯ ಓದುಗರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಹೊತ್ನ್ಯಾಗ ನನ್ನ ಜೊತೆಗಿರುವಂಥ ಹೊತ್ತಿಗೆ ಒಂದು ಅಪರೂಪದ ಪ್ರವಾಸ ಕಥನ. ಪ್ರವಾಸ ಮಾಡ್ಕೊಂತ ಮಾಡ್ಕೊಂತ ಅನೇಕ ವಿಷಯಗಳ ಬಗ್ಗೆ ನಾವು ತಿಳ್ಕೊಂತ ಹೋಗ್ತೀವಿ. ಒಂದೊಳ್ಳೆ ಅನುಭವವನ್ನು ನೀಡುವ ನೆಮಿಚಂದ್ರ ಅವರ ಒಂದು ಕನಸಿನ ಪಯಣ ಪ್ರವಾಸ ಕಥನ ಪುಸ್ತಕದ ಬಗ್ಗೆ ನಾವಿವತ್ತ ಮಾತಾಡೋಣಂತ. 1997ನೇ ಇಸ್ವಿ ಒಳಗ ಲೇಖಕಿಯವರು ಒಂದಿಡೀ ವರ್ಷಗಳ ಕಾಲ ಪ್ಲಾನ್ ಮಾಡಿ ಒಂದು ತಿಂಗಳ ಪ್ರವಾಸಕ್ಕೆ ಹೋಗ್ತಾರೆ. ಗಟ್ಟಿಗಿತ್ತಿ ಲೇಖಕಿ ಒಬ್ಬ ಹಿರಿಯ ಸಾಹಿತಿ ಹೇಮಲತಾ ಮಹಿಷಿ ಅನ್ನುವ ಸಹೃದಯ ಗೆಳತಿಯನ್ನ ಜೊತೆ ಮಾಡಿಕೊಂಡು ಪ್ರವಾಸ ಕಣೆಯಾಗ್ತಾರೆ. ಯಾಕೆ ಗಟ್ಟಿಗಿತ್ತಿ ಅಂತಂದೆ ಅಂತಂದ್ರ, ಇವ್ರು ಹೊಂಟಿದ್ದು ಕಂಡಕ್ಟೆಡ್ ಟೂರ್ ಅಲ್ಲ. ಅಂದ್ರೆ ಕಂಡಕ್ಟೆಡ್ ಟೂರ್ ಅಂತಂದ್ರೆ ಅವರೇ ಮ್ಯಾನೇಜ್ಮೆಂಟ್ದವರೆಲ್ಲ ಜವಾಬ್ದಾರಿ ಅವ್ರಿಗೆ ಇರ್ತದ, ಅವರೇ ಹೋಟೆಲ್ ಬುಕ್ ಮಾಡ್ತಿರ್ತಾರ, ಅವರೇ ಕೆಲವಿಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನ ತೋರಿಸ್ಕೊಂಡು ಕರ್ಕೊಂಡು ಬರ್ತಾರ. ಅವ್ರು ಯಾವನ್ನ ತೋರಿಸ್ತಾರ ಅವಷ್ಟೇ ನಾವು ನೋಡಬೇಕು. ಅಲ್ಲಿ ನಮ್ಗೆ ಬೇಕು ಬೇಕಂದಲ್ಲಿ ಇಳಿಯುವ, ಬೇಕು ಬೇಕಂದಲ್ಲಿ ಎದ್ದು ಹೊರಡುವ ಸ್ವಾತಂತ್ರ್ಯ ಇರುವುದಿಲ್ಲ. ಅದಕ್ಕಾಗಿ ಲೇಖಕಿಯವರು ಯಾವುದೇ ಕಂಡಕ್ಟೆಡ್ ಟೂರ್ ಬೇಡ, ನಾನು ಸ್ವಂತ ನನಗೆ ಯಾವ ಜಾಗೆಗಳನ್ನು ನೋಡ್ಬೇಕನ್ನಿಸ್ತದ ಅವುಗಳನ್ನೇ ನೋಡಬೇಕು, ಯಾವ ಜಾಗೆಯಲ್ಲಿ ಉಳ್ಕೊಳ್ಬೇಕನ್ನಿಸ್ತದ ಅಲ್ಲೇ ಉಳ್ಕೊಳ್ಬೇಕು, ಎಲ್ಲಿ ಬೇಸರ ಆಗ್ತದ ಅಲ್ಲಿಂದ ಥಟ್ಟನೆ ಎದ್ದು ಹೋಗಬೇಕು ಅಂತ ಸ್ವತಂತ್ರ ನಮಗೆ ಬೇಕು ಅಂತ ಹೇಳಿ ಒಂದಿಡೀ ವರ್ಷಗಳ ಕಾಲ ಪ್ಲಾನ್ ಮಾಡಿಕೊಂಡು ಒಂದು ತಿಂಗಳ ಯುರೋಪ್ ಪ್ರವಾಸಕ್ಕೆ ಸಜ್ಜಾಗ್ತಾರೆ. ಹೊರಟ ದಿನಾನೇ ಒಂದಿಷ್ಟು ಅಡಚಣೆಗಳಿಗೆ ಗುರಿಯಾಗಿ ಅವರು ಪ್ರವಾಸದ ಪ್ಲಾನ್ನಾಗಿ ಇರ್ಲಾರ್ದಂತ ಅರಪರ ನಾಡಿಗೆ ಇವರು ಹೋಗಿ ಇಳಿಬೇಕಾಗ್ತದ. ಬಂದಂತ ಅವಕಾಶನ ಯಾಕೆ ಬಿಟ್ಕೊಡ್ಬೇಕು ಅಂತ ಹೇಳಿ ಆ ದೇಶವನ್ನು ಸುತ್ತುತ್ತಾರ. ಅಷ್ಟೇ ಅಲ್ಲದೆ ಇವರ ಪ್ರವಾಸ ಬರೀ ಪ್ರವಾಸ ಕಥನ ಅಂತ ಅನ್ಸೋದಿಲ್ಲ. ಇಲ್ಲಿ ಸಾಕಷ್ಟು ಮಹಿಳಾ ಸಾಹಿತಿಗಳ, ಐತಿಹಾಸಿಕಕಾರರ, ವಿಜ್ಞಾನಿಗಳ ಬದುಕು ನಮ್ಮೆದುರಿಗೆ ತೆರ್ಕೊಂತ ಹೋಗ್ತದ. ಕಲಾಕಾರರ, ಕಲಾವಿದರ, ಎಲ್ಲ ರೀತಿಯ ಸಾಹಿತಿಗಳ ಊರೊಳಗಿನ ವಿಶಿಷ್ಟತೆಗಳನ್ನ, ದೇಶ ದೇಶಗಳಲ್ಲಿನ ವೈಶಿಷ್ಟ್ಯತೆಗಳನ್ನ, ಅವುಗಳ ಜೊತೆಗೆ ನಮ್ಮ ಭಾರತವನ್ನ ಹೋಲಿಸಿ ನೋಡಿದಾಗ ನಮ್ಮ ದೇಶದ ಬಗ್ಗೆ ನಮಗೆ ಹೆಮ್ಮೆಯನ್ನ ಉಂಟು ಮಾಡುವಂತ ಸಾಕಷ್ಟು ಪ್ರಸಂಗಗಳು ಈ ಪುಸ್ತಕದಾಗ ನಮಗೆ ಓದ್ಲಿಕ್ಕೆ ಸಿಗ್ತಾವ. ಇನ್ನೂ ಒಂದು ಖುಷಿ ವಿಚಾರ ಏನು, ಓದನ್ನ ಹೆಚ್ಚು ರುಚಿಸುವುದು ಯಾವುದು ಅಂತಂದ್ರೆ ಇಲ್ಲಿ ಅವರು ತೆಗೆದುಕೊಂಡಂತ ಫೋಟೋಗಳು. ಅವ್ರು ಇಡೀ ಪ್ರವಾಸದಾಗ ತೆಗ್ದಂತ ಎಲ್ಲ ಸಾಕಷ್ಟು ಮುಖ್ಯ ಮುಖ್ಯವಾದ ಫೋಟೋಗಳನ್ನ ಇಲ್ಲಿ ಆ ಓದಿಗೆ ಪೂರಕ ಆಗುವಂಗ ಎಲ್ಲ ಕಡೆ ಕೊಟ್ಟಿದ್ದು. ಫೋಟೋಗಳನ್ನ ನೋಡ್ಕೊಂಡು ನೋಡ್ಕೊಂಡು ವಿಷಯ ಅರ್ಥ ಮಾಡ್ಕೊಳ್ಳಿಕ್ಕ ಬಹಳ ಸುಲಭ ಅನ್ನಿಸ್ತದ. ಇವರು ಬಹಳ ಜನ ಟೂರಿಸ್ಟ್ ಪ್ಲೇಸಸ್ ಅಂತ ಫಿಕ್ಸ್ ಇರ್ತಾವ, ಅಂತ ಜಾಗಗಳಿಗೆ ಹೋಗ್ಲಿಲ್ಲ. ಅವ್ರು ನೋಡ್ಬೇಕು ಅನ್ಕೊಂಡಂತ ಜಾಗಗಳನ್ನ ಹುಡ್ಕಾಡ್ಕೊಂಡು ಹೋದ್ರು. ಐನ್ಸ್ಟೀನನ ಮಡದಿಯ ಕತೆ ನಮಗಿಲ್ಲಿ ಹೇಳ್ತಾರ. ಮೊಟ್ಟ ಮೊದಲ ಸ್ತ್ರೀವಾದಿ ಲೇಖಕಿ ಆಫ್ರಾಳ ಬದುಕು, ಆಕೆಯ ಊರನ್ನ ಹುಡ್ಕಾಡ್ಕೊಂಡು ಲೇಖಕಿ ಹೋಗ್ತಾರ. ಆಕೆಯ ಊರಿದೆ ಅಂತ ಹೇಳಿ ಅಲ್ಲಿದ್ದವರಿಗೆ ನಮ್ಮ ಭಾರತ, ನಮ್ಮ ಕರ್ನಾಟಕದಿಂದ ಹೋಗಿ ಪರಿಚಯ ಮಾಡಿಕೊಡ್ತಾರ. ಲಿಯೋನಾರ್ಡೋ ಡಾವಿಂಚಿಯ ಕಲಾಕೃತಿಗಳನ್ನ ನೋಡ್ತಾರ, ಅವುಗಳನ್ನ ಅನುಭವಿಸ್ತಾರ. ಆ ಕಲಾಕೃತಿಗಳ ಬಗ್ಗೆ ಅವರು ತಿಳ್ಕೊಂಡಿದ್ದಕ್ಕೂ ಅಲ್ಲಿ ಹೋಗಿ ನೋಡ್ದಾಗ್ನು ಅವ್ರಿಗಾದಂಥ ಅನುಭವಗಳನ್ನ ಅಕ್ಷರ ರೂಪಕ್ಕಿಳಿಸಿ ಓದುಗರಿಗೆ ಉಣಬಡಿಸ್ತಾರ. ನಾನು ಓದಿದಂಥ ಅನೆ ಫ್ರ್ಯಾಂಕ್ಗಳು ಆಕೆ The Diary of Young Girl ಕುಂತು ಬರ್ದಂಥ ಆ ಸಣ್ಣ ಕೊಠಡಿಗ್ನೂ ಹುಡ್ಕಾಡ್ಕೊಂಡು ಹೋಗ್ತಾರ. ಕಗ್ಗತ್ತಲ ಕೋಣೆಯೊಳಗ ಅನೆ ಫ್ರ್ಯಾಂಕ್ ಡೈರಿ ಬರ್ದಂತ ದಿನಗಳನ್ನ ಮೆಲಕ್ ಹಾಕ್ತಾರ. ಆಕೆಯ ಬದುಕನ್ನ ನಮ್ಮೆದುರಿಗೆ ಮತ್ತೊಮ್ಮೆ ತಿರುವಿ ಹಾಕ್ತಾರ. ಸಾಕಷ್ಟು ವಿಲಿಯಂ ವರ್ಡ್ಸ್ವರ್ತ್ the ಡೆಫೋಡಿಲ್ಸ್ ಅನ್ನು ಅದ್ಭುತವಾದ ಪೋಯಂ ಬರ್ದ ಅಲ್ಲ, ಆ ಪೋಯಂ ಬರೀಲಿಕ್ಕೆ ಆತನಿಗೆ ಪ್ರೇರಕ ಶಕ್ತಿಯಾದದ್ದು ಯಾವುದು? ಆತ ಇದ್ದಂಥ ಜಾಗೆ. ಆ ಜಾಗೆಯ ಸೌಂದರ್ಯವನ್ನ ಇವರು ಅನುಭವಿಸ್ತಾರ. ನಮ್ಮ ಕರ್ನಾಟಕದೊಳಗಿರುವ ಹಂಪಿ ಅಲ್ಲಿನ ಪಾಂಪೆಗೆ ಸಾಕಷ್ಟು ಹೋಲ್ತದ. ಆದ್ರೂ ಆ ಪಾಂಪೆಯ ಜನ ಒಂದೊಂದು ಜಾಗೆ ನೋಡ್ಲಿಕ್ಕೂ ನಮ್ಮಿಂದ ಹಣ ಕೇಳ್ತಾರ. ನಾವು ಹಂಪಿಯನ್ನ ಪುಕ್ಕಟೆಯಾಗಿ ನೋಡ್ಲಿಕ್ಕೆ ಬಿಟ್ಟು ಬಿಟ್ಟಿವಲ್ಲ, ನಾವೆಷ್ಟು ಉದಾರವಾದಿಗಳು ಅನ್ನುವ ಅರಿವನ್ನ ಅಲ್ಲಿ ಮೂಡಿಸ್ತಾರ. ಅಲ್ಲಿ ಫೋನ್ ಇಲ್ಲ, ಮೆಸೇಜ್ ಇಲ್ಲ, ವಿಡಿಯೋ ಕಾಲ್ಗಳಿಲ್ಲ, ಗೂಗಲ್ ಇಲ್ಲ, ಗೂಗಲ್ ಮ್ಯಾಪು ಇಲ್ಲ. ಅಂತ ಕಾಲದಾಗ ಅಡ್ವಾನ್ಸ್ ಬುಕಿಂಗ್ ಮಾಡ್ತೀನಿ ಅನ್ನೋ ಅವಕಾಶ ಇಲ್ಲ. ಅಂತ ಕಾಲಘಟ್ಟದಾಗ ಬರೀ ಒಂದಿಷ್ಟು ಅಂಚೆ ಪತ್ರಗಳನ್ನ ನಂಬ್ಕೊಂಡು, ಕೆಲವಷ್ಟು ಇಮೇಲ್ಗಳನ್ನ ನಂಬ್ಕೊಂಡು ಒಂದು ಇಡೀ ಖಂಡವನ್ನ, ಸಾಕಷ್ಟು ದೇಶಗಳನ್ನ ಸುತ್ತಾಡ್ಕೊಂಡು ಬಂದಂತ ಲೇಖಕಿಯವರು ಇನ್ನೊಂದು ಚಾಲೆಂಜ್ ಏನು ಅಂತಂದ್ರೆ, ಕಮ್ಮಿ ಖರ್ಚಿನಾಗ ಹೆಚ್ಚೆಚ್ಚು ಜಾಗೆಗಳನ್ನ ನೋಡ್ಬೇಕು, ಒಳ್ಳೊಳ್ಳೆ ಅನುಭವಗಳನ್ನ ಪಡ್ಕೊಳ್ಬೇಕು, ವಿಷಯಗಳನ್ನ ತಿಳ್ಕೊಳ್ಬೇಕು ಅನ್ನುವ ಮಹದಾಸೆಯನ್ನ ಹೊತ್ಕೊಂಡು ಲೇಖಕಿ ತಮ್ಮ ಗೆಳತಿಯನ್ನ ಜೊತೆ ಮಾಡಿಕೊಂಡು ತಾವು ಪಡೆದಂಥ ಅನುಭವಗಳನ್ನೆಲ್ಲವನ್ನ ಜ್ಞಾನದ ರೂಪದೊಳಗ ನಮ್ಮಂತ ಅನೇಕ ಓದುಗರಿಗೆ ಉಣಬಡಿಸುವ ಪ್ರಯತ್ನ ಈ ಒಂದು ಕನಸಿನ ಪಯಣ ಪ್ರವಾಸ ಕಥನದೊಳಗಾಗ್ಯದ. ಅವಕಾಶ ಸಿಕ್ಕಾಗ, ನಿಮಗೆ ಆಸಕ್ತಿ ಇದ್ದಾಗ, ಖಂಡಿತ ನೀವು ಒಂದು ಒಳ್ಳೆ ಓದಿನ ಅನುಭವ ನನಗಾಗಬೇಕು ಅನ್ನೋ ಆಸೆ ಇದ್ದಾಗ ಈ ಒಂದು ಕನಸಿನ ಪಯಣ ಪ್ರವಾಸ ಕಥನವನ್ನ ಓದ್ಬಹುದು. ನೀವು ಕೊಡೋ 350 ರೂಪಾಯಿಗೆ ಯಾವುದೇ ಮೋಸ ಇಲ್ಲ. ಪುಸ್ತಕದ ಬೆಲೆ 350 ರೂಪಾಯಿ, ಒಟ್ಟು ಪುಟಗಳು 344. ಅಂಕಿತ ಪುಸ್ತಕ ಪ್ರಕಾಶನದಿಂದ ಬಿಡುಗಡೆ ಆದಂಥ ಪುಸ್ತಕ, ಒಳ್ಳೆ ಅನುಭವವನ್ನು ನೀಡುವ ಪುಸ್ತಕ. ದಯವಿಟ್ಟು ಕೊಂಡು ಓದ್ರಿ. ಪುಸ್ತಕ ಸಂಸ್ಕೃತಿಯನ್ನ ಬೆಳೆಸೋಣ. ಧನ್ಯವಾದ. ಮತ್ತೊಂದು ವಿಡಿಯೋನಾಗ ಇನ್ನೊಂದು ಹೊತ್ತಿಗೆಯ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರಗಳು.